ಬಾಗಲಕೋಟೆಯ ಜಿಲ್ಲಾಡಳಿತ ಭವನ ಎದುರು ನಡೆಸುತ್ತಿರುವ ಸಂತ್ರಸ್ತರ ಹೋರಾಟ ಏಳನೆಯ ದಿನಕ್ಕೆ ಕಾಲಿರಿಸಿದ್ದು, ಸುಮಾರು ನೂರಕ್ಕೂ ಹೆಚ್ಚು ಸ್ವಾಮೀಜಿಗಳು ಆಗಮಿಸಿ ಬೆಂಬಲ ಸೂಚಿಸುವ ಮೂಲಕ ಸಂತ್ರಸ್ತರ ಹೋರಾಟಕ್ಕೆ ಶಕ್ತಿ ತುಂಬಿದ್ದಾರೆ. ಶಿರಹಟ್ಟಿ ಮಠದ ದಿಂಗಾಲೇಶ್ವರ ಸ್ವಾಮೀಜಿ, ಕೊಲ್ಲಾಪುರದ ಕನ್ನೇರಿ ಮಠದ ಶ್ರೀಗಳು ಸೇರಿದಂತೆ ಜಿಲ್ಲೆಯ ವಿವಿಧ ಪ್ರದೇಶಗಳಿಂದ ಆಗಮಿಸಿದ ಸ್ವಾಮೀಜಿಗಳು ಮೆರವಣಿಗೆಯ ಮೂಲಕ ವೇದಿಕೆಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ದಿಂಗಾಲೇಶ್ವರ ಸ್ವಾಮೀಜಿ ಮಾತನಾಡಿ, ಡಿಸೆಂಬರ್ ಹನ್ನೊಂದರಂದು ಸಿಎಂ ಜೊತೆಗೆ ನಡೆಯುವ ಸಭೆ ಸೂಕ್ತ ನಿರ್ಣಯ ತೆಗೆದುಕೊಳ್ಳದೇ ಇದ್ದಲ್ಲಿ ಎಲ್ಲಾ ಸ್ವಾಮೀಜಿಗಳು ಕಠಿಣ ನಿರ್ಧಾರ ತೆಗೆದುಕೊಂಡು ಹೋರಾಟಕ್ಕೆ ಇಳಿಯುತ್ತೇವೆ ಎಂದು ಎಚ್ಚರಿಸಿದರು. ಕನ್ನೇರಿ ಮಠದ ಶ್ರೀಗಳು ಮಾತನಾಡಿ, ತಾರ್ಕಿಕ ಅಂತ್ಯ ಕಾಣುವವರೆಗೂ ಹೋರಾಟ ಕೈ ಬಿಡಬಾರದು. ಸಾವಿರಕ್ಕೂ ಹೆಚ್ಚು ಸ್ವಾಮೀಜಿಗಳು ನಿಮ್ಮ ಹಿಂದೆ ಇದ್ದೇವೆ, ನೀವು ತೆಗೆದುಕೊಂಡ ನಿರ್ಧಾರಕ್ಕೆ ಬದ್ಧ ಇರುತ್ತೇವೆ ಎಂದು ಮುಖಂಡರಿಗೆ ಅಭಯಹಸ್ತ ನೀಡಿದರು.
ಈ ಸಂತ್ರಸ್ತರ ಬೇಡಿಕೆಗಳನ್ನು ಚರ್ಚೆ ಮಾಡಲಿಕ್ಕೆ ಶಿವಣ್ಣ ಮೀಟಿಂಗ್ ಕರೆದಿದ್ದಾರೆ.
ಇದೇ ಸಮಯದಲ್ಲಿ ಮಾಜಿ ಸಚಿವರಾದ ಮುರುಗೇಶ್ ನಿರಾಣಿ ಹಾಗೂ ಅವರ ಬೆಂಬಲಿಗರು ಆಗಮಿಸಿ ಹೋರಾಟಕ್ಕೆ ಸಾಥ್ ನೀಡಿದರು.
ಅದಕ್ಕೆ ನಾವು
ರಾಜ್ಯದ ವಕೀಲರು ಬರ್ತಾರೆ ಅನ್ನುವಂಥ ಮಾತನ್ನು ಹೇಳಿ, ಈ ಅದೃಷ್ಟಕ್ಕಾಗಿ ಯಾವುದೇ ಕಾರಣಕ್ಕೂ ಈ ಒಂದು ಹೋರಾಟವನ್ನ ಅತಿ ಶೀಘ್ರದೊಳಗೆ ಈ ಯು ಕೆ ಪಿ ಯೋಜನೆ ಮೂರನೇ ಹಂತ ಮುಗಿಸ್ಲಿಕ್ಕೆ ಇಡೀ ರಾಜ್ಯದ ವಕೀಲರವರಿಗೆ ಬೆನ್ನೆಲುಬಾಗಿರ್ತೀವಿ ಅನ್ನುವಂಥ ಮಾತನ್ನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ.
ವಕೀಲರ ಸಂಘದಿಂದ ಕೋರ್ಟ್ ಕಲಾಪ ಬಹಿಷ್ಕಾರ ಹಾಕಿ ಪ್ರತಿಭಟನೆಯಲ್ಲಿ ಭಾಗಿಯಾದರು.
ನಾನು ದೇಸಾಯಿ ಅವ್ರನ್ನ ಕೇಳಿದೆ, ಹನ್ನೊಂದನೇ ತಾರೀಕಿನ ತನಕ ನೋಡ್ತೀವ್ರಿ, ಆಮೇಲೆ ಒಂದು ತೀರ್ಮಾನವನ್ನ ಮಾಡ್ತೀವಿ ಅಂತ ಅವ್ರು ಹೇಳಿದ್ರು. ನಾನು ಕೂಡ ಹನ್ನೊಂದನೇ ತಾರೀಕಿಗೆ ಸಾಧ್ಯ ಆದ್ರೆ ಇಲ್ಲಿ ಬರುವಂತ ಪ್ರಯತ್ನವನ್ನ ಮಾಡ್ತೇನೆ. ಹನ್ನೊಂದನೇ ತಾರೀಕಿಗೆ ಅವ್ರು ಏನ್ ಏನಾರು ಯೋಗ್ಯ ನಿರ್ಣಯವನ್ನ ತೆಗೆದುಕೊಳ್ಳಿಲ್ಲ ಅಧಿವೇಶನದಲ್ಲಿ ಅಂತಂದ್ರ ಅವತ್ತಿನ ದಿವಸ ನಾವು ಒಂದು ಬಹಳ ಕಠೋರವಾಗಿರ್ತಕ್ಕಂತಹ ಒಂದು ತೀರ್ಮಾನವನ್ನ ಅವತ್ತಿನ ದಿವಸನೇ ಘೋಷಣೆ ಮಾಡ್ತೀವಿ ಅಂತಕ್ಕಂಥದ್ದು. ಅದನ್ನ ಇವತ್ತಿನ ದಿವಸ ಯಾರಿಗೆ ಏನು ಹೇಳೋದು ಬೇಡ ಅನ್ನುವಂಥದ್ದು. ಬಹುಶಃ ಅವತ್ತ ಅವ್ರು ಮಾಡದೇ ಇದ್ದಂತ ಸಂದರ್ಭದಲ್ಲಿ ನಮ್ಮ ಈ ಉತ್ತರ ಕರ್ನಾಟಕದ ಈ ಕೃಷ್ಣಾ ಯೋಜನೆಯನ್ನ ಜಾರಿಗೊಳಿಸಿ ಅದಕ್ಕೆ ಹಣ ಬಿಡುಗಡೆ ಮಾಡದೇ ಇದ್ದಂತ ಸಂದರ್ಭದಲ್ಲಿ ಅವತ್ತಿನ ದಿವಸ ನೀವು ತೆಗೆದುಕೊಳ್ಳುವ ಕಠೋರ ನಿರ್ಧಾರದ ಜೊತೆಗೆ ನಮ್ದು ಇನ್ನೂ ಒಂದು ಬಹಳ ವಿಶೇಷವಾದ ಕಠೋರ ನಿರ್ಧಾರ ಇರ್ತದೆ ಅನ್ನುವಂತಹ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ಕಾವಿ ಬಂದಿದೆ, ಕರೆ ಕೋಟು ಬಂದಿದೆ, ಬಿಳೆ ಅಂಗಿಗಳನ್ನು ಬಂದ್ಬಿಟ್ಟಾವು. ಬಿಳೆ ಅಂಗಿ ಅಂದ್ರೆ ಗೊತ್ತಾತಲ್ಲ ನಿಮ್ಗೆ? ಏನ್ರಿ ಇವು ಮೂರು ಬಂದಾವಪ್ಪ ಅಂತಂದ್ರೆ ಬಹುಶಃ ವಿಧಾನಸೌಧವನ್ನ ನಾವು ಬೆಂಗಳೂರು ಬಿಡಿಸಿ ಬಾಗಲಕೋಟೆಗೆ ತಂದು ಕಟ್ಟುವ ಶಕ್ತಿ ನಮಗಿದ್ದೇ ಇರ್ತದೆ. ಅದನ್ನ ಸಂಘಟನೆ ಮಾಡ್ಕೋಬೇಕು ನಾವಷ್ಟೇ. ಆ ನಿಟ್ಟಿನೊಳಗೆ ಒಂದು ಯೋಜನೆಯನ್ನ ಹಾಕಿಕೊಳ್ಳೋಣ ಅನ್ನುವಂತಹ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ಕೊಂಡು, ನಾನು ಓದ್ತಾ ಇದ್ದೆ, ಬ್ರಿಟಿಷ್ ಸರ್ಕಾರದಲ್ಲಿ ಒಬ್ಬ ಮನುಷ್ಯ ಅರಣ್ಯದೊಳಗೆ ಸತ್ಯಾಗ್ರಹ ಕುಂತ್ರ, ನಾ ಹೇಳ್ತಾ ಇರೋದು ಅರಣ್ಯದಲ್ಲಿ ಸತ್ಯಾಗ್ರಹ ಕುಂತ್ರೆ ಇಪ್ಪತ್ನಾಲ್ಕು ತಾಸಿನೊಳಗೆ ಲಂಡನ್ ಪಾರ್ಲಿಮೆಂಟಿಗೆ ಆ ಸುದ್ದಿ ಹೋಗಿತ್ತಂತೆ.
ಎಷ್ಟರ ಮಟ್ಟಿಗೆ ಅಂತಂದ್ರ ಅವತ್ತಿನ ಕಾಲದಲ್ಲಿ ಯಾವುದೇ ಮಾಧ್ಯಮಗಳು ಇರದೇ ಇರುವಂತಹ ಸಂದರ್ಭದೊಳಗೆ ಅದು ಲಂಡನ್ ಅನ್ನ ತಲುಪ್ತಿತ್ತು ಆ ಸುದ್ದಿ ಎನ್ನುವಂತಹ ಮಾತನ್ನ ನಾನು ಕೇಳಿದ್ದೇನೆ, ಓದಿದ್ದೇನೆ. ಉದ್ದೇಶ ಇಷ್ಟೇ, ಬಾಗಲಕೋಟೆ ಅಂತ ಒಂದು ದೊಡ್ಡ ನಗರದಲ್ಲಿ ಎಲ್ಲ ನಾಯಕರು ಇವರೆಲ್ಲ ದೊಡ್ಡ ದೊಡ್ಡವರು ನೀವೆಲ್ಲರೂ ಈ ರೀತಿ ಇಷ್ಟು ಮಠಾಧಿಪತಿಗಳನ್ನ ಕರೆಸಿಕೊಂಡು ಮಾಡ್ತಕ್ಕಂಥ ಹೋರಾಟದ ಕೂಗು ಕೂಡಲೇ ಸಿದ್ದರಾಮಯ್ಯನವರನ್ನ ಮುಟ್ಟಬೇಕು. ಅವರು ತುರ್ತು ಯೋಗ್ಯ ನಿರ್ಣಯವನ್ನ ತೆಗೆದುಕೊಳ್ಬೇಕು.
ಏನಾದ್ರೂ ಒಂದು ದಂಡಿ ಕಾಣಬೇಕು. ಎಲ್ಲ ಮಂದಿ ಕುಂತಾರ ಇಲ್ಲಿ ಹಿರಿಯರು, ಜಿಲ್ಲಾದವ್ರು ಎಲ್ಲರೂ ಹಿರಿಯರು ಇಲ್ಲದೆ ಇದು ದಂಡಿ ಕಾಣಬೇಕು. ಕಾಣೋ ಸಲುವಾಗಿ ತಾವು ಎಲ್ಲೆಲ್ಲಿ ಹೇಳ್ತೀರಿ ಹೇಳ್ರಿ, ನಾವು ನಿಮ್ಮ ಜೊತೆ ಅದೀವಿ. ನಮ್ಮ ಮಠಗಳು ನಿಂತದ್ದ ರೈತರ ಮೇಲೆ, ಆಮೇಲೆ ನಮ್ಮ ಮಠಗಳು ಇರುವುದು ರೈತರ ಮೇಲೆ. ರೈತ ಅದಾನಂದ್ರ ಎಲ್ಲರೂ ರೀ. ರೈತ ಇರ್ಲಿಲ್ಲ ಅಂದ್ರೆ ಏನೈತಿ? ರೈತನ ವಜಾ ಮಾಡ್ರಿ ಯಾರೂ ಉಳಿಯಂಗಿಲ್ಲ. ನಾವ್ ಅವನ ಕಡೆ ಗಮನ ಹರಿಸೋದಿಲ್ಲ, ಆ ಮಾತು ಬೇರೆ. ಅವನ್ ವಜಾ ಮಾಡಿದ್ರೆ ಯಾರೂ ಏನೂ ಇಲ್ಲ ಇಲ್ಲ, ಎಲ್ಲ ಸುಳ್ಳ. ತಾವು ಯಾವಾಗ ಬೇಕಾದಾಗ ಹೇಳ್ರಿ, ನಾವು ಸಾವಿರ ಸಾವಿರ ಜನ ಸ್ವಾಮಿಗಳು ತಮ್ಮ ಜೊತೆ ಇದ್ದೀವಿ. ನೀವು ಉಪವಾಸ ಅಂದ್ರೆ ಉಪವಾಸ ಕುಂದಿರ್ತೀವಿ, ನೀವು ನಡ್ರಿ ಹೋಗೋಣ ಅಂದ್ರೆ ಹೋಗೋಣ್ರಿ, ತಗೋರಿ ಬಡಿಗೆ ಅಂದ್ರೆ ಅದಕ್ಕೂ ತಯಾರಿದೀವಿ. ನಾವು ರೈತರ ಮಕ್ಕಳು ಅದೀವಿ ರೀ. ನಾವು ಮೊದಲು ರೈತರ ಮಕ್ಕಳು, ಆಮ್ಯಾಗ ಹಿಂದಗಡೆ ಸ್ವಾಮಿಗಳಾಗೀವಿ. ನಾವೇನ್ ಸ್ವಾಮಿಗಳು ಪಟ್ಟ ಕಟ್ಕೊಂಡು ಹುಟ್ಟಿಲ್ಲ, ಹುಟ್ಟಾಗ ರೈತರ ಮನ್ಯಾಗ ಹುಟ್ಟಿವಿ. ಅವೇ ಸಂಸ್ಕಾರನ ನಮಗದಾವು. ಅವೇನ್ ಸಂಸ್ಕಾರ ಹಂಗ ಅಳುಕು ಅಲ್ಲವು, ಅಳಿಕ್ ಹೋಗೋ ಸಂಸ್ಕಾರಗಳಲ್ಲ. ಯಾವ ದೊಡ್ಡವಲ್ಲ, ಯಾವ ದೊಡ್ಡವಲ್ಲ. ಸರ್ಕಾರ ಮನಸ್ಸು ಮಾಡಿದ್ರೆ ಏನ್ ದೊಡ್ಡದ್ರಿ? ನಮ್ಮ ಬಜೆಟ್ ಎಷ್ಟು ಹಾಕಿರೋಲ್ದ, ನಾವು ಮನಸ್ಸು ಮಾಡಿದ್ರೆ ಏನ್ ಬೇಕಾದ್ದು ಮಾರಾಟ ಮಾಡಿ ಕೊಡ್ಲಾಕ್ ಬರ್ತದೆ. ನಾವ್ ಎಸ್ ಆರ್ ಪಾಟೀಲ್ರು ಮೊನ್ನೆ ಹೇಳಿದಂಗ, ನೀವು ಏನ್ ಬೇಕಾದ ನಿಮ್ ಸರ್ಕಾರಿ ಆಸ್ತಿಗಳದಾವ, ಮತ್ತ ಮಂದಿ ಸಲುವಾಗಿ ಸ ರೈತನ ಜಮೀನ ನೀವು ಹರಾಜಿಗೆ ಹಾಕಿದ್ನೆಲ್ಲ ಮಾಡಿರಂದಾಗ ರೈತನ ಸಲುವಾಗಿ ಒಂದಿಟ್ಟು ಶೇರ್ದಾನ ಮಂದಿ ಕೈ ಹಚ್ಚರಲ್ಲ, ಮತ್ ಇನ್ನೊಂದಿಷ್ಟು ಮಂದಿಗೆ ಯಾರಿಗ್ಯಾರ ಕೈ ಹಚ್ಚರಲ್ಲ. ಕೈ ಹಚ್ಚಿದ್ರು ಒಂದ ದಿನದಾಗ ರೊಕ್ಕ ಹೊಂಟೈತ್ರಿ. ಆದ್ರ ಕುಂಡಿ ಮ್ಯಾಗ ಒದ್ದೆವ ಅನ್ನೋರು ಯಾರು ಇಲ್ಲದಕ್ಕೆ ಹಿಂಗ್ ನಡ್ದೈತಿ.